ಈ ರೀತಿ ED ದಾಳಿಯನ್ನ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಖಂಡಿಸಿದ್ರೆ ಹರಿಪ್ರಸಾದ್ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಅಧಿಕಾರ ಇರೋದಕ್ಕೆ ED CBI ದಾಳಿ ಮಾಡ್ತಾರೆ. ಇದೊಂದು ಗಂಭೀರ ಆರೋಪವಾದ ಕಾರಣ ED ದಾಳಿ ಮಾಡಿದೆ. ಕೆಲ ಹುಳುಕು ಲೋಪದೋಷ ಎಲ್ಲಾ ಸರ್ಕಾರದಲ್ಲೂ ಇದೆ. ಹೈದರಾಬಾದ್ಗೆ ಹಣ ಹೋದ ಕಾರಣಕ್ಕೆ ಈಗ ED ಬಂದಿರಬಹುದು ಅಂತ ED ದಾಳಿಯನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ ಬಿ.ಕೆ ಹರಿಪ್ರಸಾದ್.
ಅಧಿಕಾರ ಇದೆ, ED, CBI, IT ಅವ್ರಿಗೆ ಅಧಿಕಾರ ಇದೆ, ಮಾಡ್ತಾರೆ. ಅದೊಂದು ಗಂಭೀರ ಆರೋಪ ಆಗಿರೋದ್ರಿಂದ ED ಬಂದಿದೆ. ಅದು ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅಥವಾ ಸರ್ಕಾರಕ್ಕೆ ಹೇಳೋದು ಬೇಕಾಗಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಸರ್ಕಾರವೂ ಸಹ ಅಧಿಕಾರದಲ್ಲಿದ್ದಾಗ ರಾಜಾಜಿನಗರದ ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ 25 ಕೋಟಿ ರೂಪಾಯಿಯನ್ನ ಫಿಕ್ಸೆಡ್ ಡಿಪಾಸಿಟ್ ಇಟ್ಟು ಅದರಲ್ಲಿ 13 ಕೋಟಿನ ಸೇಲಂಗೆ ವರ್ಗಾವಣೆ ಮಾಡಿದರು. ಈಗಲೂ ಸಹ ಅದರ ಪೂರ್ಣ ವಿಚಾರಣೆ ಆಗಿಲ್ಲ. ಅದು ನ್ಯಾಯಾಲಯದಲ್ಲಿರೋದ್ರಿಂದ ಅದನ್ನು ಚರ್ಚೆ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಇಟ್ಕೊಂಡಿದ್ದಾರೆ ವಿನಃ ಸ್ವಲ್ಪ ಯೋಚನೆ ಮಾಡಿ ಭಾರತೀಯ ಜನತಾ ಪಾರ್ಟಿಯವರು ಮಾತಾಡಬೇಕಾಗುತ್ತೆ. ಆದ್ದರಿಂದ ಈ ಕೆಲವು ಹುಳುಕುಗಳು, ಲೋಪದೋಷಗಳಿದೆ ನೋಡಿ. ಅಕ್ರಮವನ್ನು ಸಕ್ರಮ ಮಾಡ್ತಕ್ಕಂಥದ್ದು ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬರ್ತಾ ಇದೆ. ಸಿವಿಲ್ ಸೊಸೈಟಿ ಎಚ್ಚೆತ್ಕೊಳ್ದಿಲ್ಲ ಅಂತ ಹೇಳಿದ್ರೆ ಹಣ ಪೋಲಾಗೋದು ಗ್ಯಾರಂಟಿ. ED ಅದು ಹಣ ಹೈದರಾಬಾದ್ಗೆ ಹೋಗಿದೆ ಅಂತ ಹೇಳಿದಾರಲ್ಲ, ಅದಕ್ಕೋಸ್ಕರ ED ಅವರು ಬಂದಿದ್ದಾರೆ ಅಂತ ನನಗನ್ಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.